Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಲೈವಲ್ಲಿ ಇವತ್ತು ನಿಜವಾಗ್ಲೂ ಕೂಡ is a best best day ಅಂತೀನಿ. ನನಗೆ ಲೈವಲ್ಲಿ ಇವತ್ತು ತುಂಬಾ ವಿಷಯಗಳಿತ್ತು ಮಾತನಾಡೋಕ್ಕೆ. ಇವತ್ತು ಕಂಟಿನ್ಯೂಸ್ ಆಗಿ ಲೈವ್ ನೋಡಿದೆ. ಯಾಕೆ ಅಂತಂದರೆ ಆ್ಯಕ್ಚುಲಾಗಿ ನಾನು ಕಂಟಿನ್ಯೂಸ್ ಆಗಿ ಲೈವ್ ನೋಡಲ್ಲ, ನಾನು ಎಪಿಸೋಡೇ ಜಾಸ್ತಿ ನೋಡೋದು. ಲೈವ್ ಎಲ್ಲೋ ಟೈಮ್ ಸಿಕ್ತಾಗ ನೋಡ್ತೀನಿ. ಬಟ್ ಇವತ್ತು ಕಂಟಿನ್ಯೂಸ್ ಆಗಿ ನನಗೆ ಲೈವ್ ನೋಡೋಕ್ಕೆ ಸಿಕ್ತು. ಇವತ್ತಿನ ಲೈವಲ್ಲಿ ಎಲ್ಲ ಕಂಟೆಸ್ಟೆಂಟುಗಳು ಅವ್ರದ್ದೇ ರೀತಿಲಿ ತುಂಬ ಚೆನ್ನಾಗಿ ಆಯಿತಾ ಡ್ರೆಸ್ ಮಾಡಿಕೊಂಡು ತುಂಬ ಹ್ಯಾಪಿಯಾಗಿ ಕಾಲ ಕಳೀತಾ ಇದ್ರು. ಫಸ್ಟ್ ವಿಷಯ ಆಯಿತಾ, ಗುರು ನಮ್ಮ ರಕ್ಷಿತಾ ಹೆಂಗೆ ಅಂದರೆ ಎಷ್ಟು ಆ್ಯಕ್ಟಿವು ಮತ್ತು ಅವಳ ಒಂದು ಪ್ರೆಸೆಂಟ್ ಇದೆಯಲ್ಲ ಬಿಗ್ ಬಾಸ್ ಮನೇಲಿ. ಇವತ್ತು ನನಗೆ ಲೈವ್ ನೋಡಿ ಗೊತ್ತಾಗಿದ್ದು ಎಲ್ಲ ಕಡೆ ರಕ್ಷಿತಾನೆ, ಎಲ್ಲ ಕಡೆ ರಕ್ಷಿತಾನೆ. ಅವಳ ಪ್ರೆಸೆಂಟ್ ನೋಡ್ಬಿಟ್ಟು ನಾನಂತೂ ಖುಷಿ ಪಟ್ಟೆ. ಓಕೆ, ನಮ್ಮ ರಘು ಇದಾರಲ್ಲ, ರಘು ಅವ್ರ ಮಗ ಬರ್ತಾರೆ ಬಿಗ್ ಬಾಸ್ ಮನೆಗೆ. ಏನು ರಘು ಅವರು ಲೆಟ್ರಲ್ಲಿ ಬರ್ದಿದ್ರಲ್ವಾ, ರಘು ಅವ್ರ ಮಗ ಬರ್ತಾರೆ. ರಘು ಅವ್ರ ಮಗ ಬಂದಾಗ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿದ್ದಿದೆಯಲ್ವಾ, ರಘು ಮತ್ತು ರಘು ಅವ್ರ ಮಗ, ಅವ್ರ ಜೊತೆ ರಕ್ಷಿತಾ ಮತ್ತು ಗಿಲ್ಲಿ ನಿಜವಾಗ್ಲೂ ಮಕ್ಕಳಾಗಿ ಪ್ಲೇ ಮಾಡಿದ್ರು ಅಂತಾನೆ ಹೇಳ್ಬೋದು. ಇಬ್ರು ರಕ್ಷಿತಾ ಅಂತೂ ಗಿಲ್ಲಿನ ನೋಡೋದ್ರಲ್ಲೇನೆ ಕಳೆದೋಗ್ಬಿಟ್ಲು ಅಂತಾನೆ ಹೇಳ್ಬೋದು. ಆ ಜೆನ್ಯೂನ್ ಪ್ರೀತಿ ಇದ್ದಾಗ, ಒಬ್ಬರ ಮೇಲೆ ಜೆನ್ಯೂನ್ ಆಗಿ ಲವ್ what ever ಆಯಿತಾ, ಅದು ಫ್ರೆಂಡ್ಶಿಪ್ಪೋ ಒಂದು ಕನ್ಸನ್ನೋ ಒಂದು ಕ್ರಶೋ ಇದ್ದಾಗ ಅವ್ರನ್ನ ನೋಡುವ ವಿಧಾನನೇ ಚೇಂಜ್ ಆಗುತ್ತೆ. ನಾನು ಅದನ್ನು ಇವತ್ತು ರಕ್ಷಿತನಲ್ಲಿ ನೋಡಿದೆ. ಆ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ರಘು ಮಗನ ಜೊತೆ ಆಟ ಆಡಿದ್ದಿದೆಯಲ್ವ ಗಿಲ್ಲಿ ಮತ್ತು ರಕ್ಷಿತಾ ರಘು ಅವರು, ಆ ಫ್ಯಾಮಿಲಿ ನೋಡೋಕ್ಕೆ ಸೂಪರ್ ಆಗಿತ್ತು ರೀ. ನೆಕ್ಸ್ಟ್ ಲೆವೆಲ್ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿತ್ತು, ನೆಕ್ಸ್ಟ್ ಲೆವೆಲ್ ಆಗಿತ್ತು. ನನಗಂತೂ ತುಂಬ ಖುಷಿ ಆಯಿತು, ನಾನು ನೋಡಿ ತುಂಬ ಸಂತೋಷಪಟ್ಟೆ. ಅದೇ ರೀತಿ ನಮ್ಮ ರಕ್ಷಿತಾ ಗಿಲ್ಲಿ ನಟನ ಕೋಳಿ ಜಗಳಗಳು ಆಗಾಗ ಆಗಾಗ ಒಂದೊಂಥರ ಸ್ಪಾಂಟಿನಿಯಸ್ ಆಗಿ ಗಿಲ್ಲಿ ಮಾತನಾಡೋದು, ಆಮೇಲೆ ಕಾಲೆಳೆಯೋದು ರಕ್ಷಿತನ, ಅವೆಲ್ಲವೂ ಕೂಡ ನಡೀತಾನೆ ಇರುತ್ತೆ ಆಯ್ತಾ. ಅದು ನೋಡೋಕ್ಕೆ ತುಂಬ ಖುಷಿ ಆಯಿತು. ನೋಡಿ, ನನಗೆ ಇನ್ನೂ ಆ ಕಾಫು ಕೋಲ್ಡು ಫೀವರು ಪೂರ್ತಿಯಾಗಿ ಕ್ಲಿಯರೇ ಆಗಿಲ್ಲ, ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಫುಲ್ಲು ನೋವಿದೆ ಇಲ್ಲಿ. ತುಂಬಾ ಚೆನ್ನಾಗಿತ್ತು. ಅದಲ್ಲದೆ ನಮ್ಮ ಗಿಲ್ಲಿ ಹೆಂಗೆ ಅಂತಂದರೆ ರಕ್ಷಿತನ ಜೊತೆ ಒಳ್ಳೆ ಒಡನಾಟ ಇದೆ, ಎಲ್ಲವೂ ಇದೆ. ಆದರೆ ಕಾವಿನ ಎಲ್ಲೂ ಕೂಡ ಬಿಟ್ಕೊಡಲ್ಲ ನಮ್ಮ ಗಿಲ್ಲಿ. ಏಕೆಂದ್ರೆ ಗಿಲ್ಲಿಗೆ ಕಾವಿನ ಮೇಲೆ ಆಸೆನೋ ಪ್ರೀತಿನೋ ಒಂದೂ ಗೊತ್ತಾಗ್ತಾ ಇಲ್ಲ.
ಎಷ್ಟೇ ಆಯ್ತಾ ಇದು ಪ್ರೀತಿ ಅಂತೇಳೋ, ಗಿಲ್ಲಿಗೆ ರಕ್ಷ ಕಾವ್ಯನ ಮೇಲಿರೋದು ಅದೇನು ಆಸೆ ಅಂತ ಹೇಳೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಮ್ಮ ಸುದೀಪ್ ಸರ್ ಅವ್ರು ಬೇರೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಕಾವ್ಯ ನೀನು ಕಾಣಿಸ್ಕೊಂತಾನೆ ಇಲ್ಲ, ನೀನು ಕಾಣಿಸ್ಕೊಳಕ್ಕೆ ಬಿಡ್ಲಿಲ್ಲ ಅನ್ನೋ ಒಂದು ಗುಂಡು ಬೇರೆ ಎತ್ತಾಕಿದ್ರು. ನಿನ್ನ ಕಾವ್ಯ ಬಿಡ್ತಾಳ ಸಿಕ್ಕಿರೋ ಚಾನ್ಸು ಆಯ್ತಾ, ಓಕೆ, ನೀನು ಎಲ್ಲಿ ಗಿಲ್ಲಿ ಇರ್ತಾನೆ ಅಲ್ಲೆಲ್ಲ ಕಾವ್ಯನೇ ಇದ್ದಾಳೆ. ಇದನ್ನೇ ಹೇಳೋದು ಸಮಯ ಸಾಧಕಿ ಅಂತ. ಆಮೇಲೆ ಸಮಯಕ್ಕೆ ತಕ್ಕಾಗಿ ಬಣ್ಣ ಬದಲಾಯಿಸ್ತಾರೆ ಅಂತೇಳಿ. ನನಗೇನು ಕಾವ್ಯನ ಮೇಲೆ ಸಿಟ್ಟು ಅಲ್ಲ, ಕೋಪನೂ ಅಲ್ಲ. ನಾನು ಒಪಿನಿಯನ್ ನಾನು ಹೇಳ್ದೆ, ನೀವು ತಗೊಳದ್ ತಗೊಂಡ್ರೆ ಬಿಟ್ರೆ ಬಿಡಿ, ಆನೆಸ್ಟಾಗಿ ಒಪ್ಕೊಳ್ಳಿ, ಇದು ಸತ್ಯ ತಾನೆ. ಆ ಗಿಲ್ಲೆಯಿಂದ ದೂರ ಇದ್ದಂತಹ ಕಾವ್ಯ ಸಡನ್ ಆಗಿ ಸುದೀಪ್ ಸರ್ ಅವರು ನಿಮ್ಮನ್ನ ಕಾಣಿಸ್ಕೊಳಕ್ಕೆ ಬಿಡ್ಲಿಲ್ಲ, ನೀವು ಕಾಣ್ಲೇ ಇಲ್ಲ ಕಾವ್ಯ ಅಂದ ತಕ್ಷಣನೇ ಫುಲ್ಲು ಎಲ್ಲ ಕಡೆ ಗಿಲ್ಲಿ ಜೊತೆನೆ ಕಾಣಿಸ್ಕೊಳಕ್ಕೆ ಇಷ್ಟಪಡ್ತಾ ಇದ್ದಾರೆ ಕಾವ್ಯ ಅವರು. ಇದೆಲ್ಲವೂ ಕೂಡ ಮಿಡ್ ವೀಕ್ ಎಲಿಮಿನೇಷನ್ನಿಂದ ಆಯ್ತಾ ಸೇವ್ ಆಗುವಂತಹ ತಂತ್ರ ಕುತಂತ್ರ ಇದೆಲ್ಲವೂ ಕೂಡ ನಮಗೆ ಗೊತ್ತಿದೆ ಆಯ್ತಾ. ಯಾಕೆಂದ್ರೆ ನಾವು ಕೂಡ ಬಿಗ್ ಬಾಸ್ ಜರ್ನಿನ ಇವತ್ತು ನೋಡ್ತಾ ಇಲ್ಲ. ಬಿಗ್ ಬಾಸನ್ನ ಒಂದು ಸೀಸನಲ್ಲ, ಸತತ ಐದಾರು ಸೀಸನ್, ಐದಾರು ಲ್ಯಾಂಗ್ವೇಜ್ಗಳಲ್ಲಿ, ಸೀಸನ್ ಅಲ್ಲ ಐದಾರು ಲ್ಯಾಂಗ್ವೇಜ್ಗಳಲ್ಲಿ ನೋಡಿದ್ದೀವಿ. ಹಾಗಾಗಿ ಬಿಗ್ ಬಾಸ್ ಅಲ್ಲಿ ಉಳ್ಕೊಳಕ್ಕೆ ನಮ್ಮ ಕಾವ್ಯ ಅವರು ಅವರ ಸ್ಕ್ರೀನ್ ಪ್ರೆಸೆಂಟನ್ನ ತುಂಬಾ ಚೆನ್ನಾಗಿ ಕೊಡ್ತಿದ್ರು. ನನಗೆ ಇವತ್ತು ಲೈವ್ ನೋಡಿ ಗೊತ್ತಾಗಿದ್ದು, ಇವತ್ತು ಲೈವ್ ನೋಡಿ ನನಗೆ ಗೊತ್ತಾಗಿದ್ದು ಕಾವ್ಯ ಅವರು ಇಷ್ಟು ದಿನ ಎಲ್ಲಿ ಹೋಗಿತ್ತು, ಅದೆಲ್ಲ ಇಷ್ಟು ದಿನ ಎಲ್ಲೋಗಿತ್ತು ಅನ್ನೋದು ಈಗ ಗೊತ್ತಾಗಿದ್ದು ನನಗೆ ಆಯ್ತಾ. ಓಕೆ, ಅದನ್ನ ಪಕ್ಕಕ್ಕಿಡೋಣ. ಅದಾದ ನಂತರ ನಮ್ಮ ಗಿಲ್ಲಿ, ಸರಿಯಾ, ಗಿಲ್ಲಿ ಹಾ ನಲ್ಲಿ ಮೂಳೆ ತಿನ್ನೋ ಸೀನ್ ನೋಡಿ ಗುರು ನನಗೂ ನಲ್ಲಿ ಮೂಳೆ ತಿನ್ನೋಣ ಅನ್ಸೋ ಲೆವೆಲಿಗೆ ಬಾಯಲ್ಲಿ ನೀರು ಬಂತು. ಅಂದ್ರೆ ಅವನು ತಿನ್ನೋ ರೀತಿ, ಕುತ್ಕೊಂಡಿದ್ದ ಸ್ಟೈಲು, ಅದು ರಿಸರ್ವ್ ರಿಸರ್ವ್ ಆಗಿ ಬಂದಿರೋದು ಅದು ಗಿಲ್ಲಿಗೆ ಮಾತ್ರ ಅಂತಾನೆ. ಅವನು ಎಂಥದ್ದು ಗಾರ್ಡನ್ ಏರಿಯಾದಲ್ಲಿ ಕುತ್ಕೊಂಡು ನಮ್ಮ ಅಪ್ಪ ಅವರು ನಮ್ಮ ಅಜ್ಜ ಅವರು ಹಂಗೇನೆ ಕಾಲ್ನ ಚಪ್ಪಲ್ ಹಾಕೊಂಡ್ಬಿಟ್ಟು ಕುತ್ಕೊಂಡು ತಿನ್ನೋರು, ಸರಿಯಾ. ಅದೇ ರೀತಿ ಸೇಮ್ ಅವನು ಆಯ್ತಾ ಕಾಲ್ನ ಚಪ್ಪಲ ಹಿಂಗೆ ಅಂದರೆ ಮಡ್ಚ್ಕೊಂಡು ಕುತ್ಕೊಂಡು ಅದಕ್ಕೆ ಚಪ್ ಎಂಥದ್ದು ಕಾಲು ಮಡ್ಚ್ಕೊಂಡು ಕಾಲು ಮಡ್ಚ್ಕೊಂಡು ಅದು ನನಗೆ ಬರ್ತಾ ಇಲ್ಲ ಓಡು ಆಯ್ತಾ, ಕಾಲು ಮಡ್ಚ್ಕೊಂಡು ಕುತ್ಕೊಂಡು ಆಯ್ತಾ ಆ ನಲ್ಲಿ ಮೂಳೆನ ತಿಂತಾ ಇದ್ರೆ ಈ ಕಡೆ ರಕ್ಷಿತಾ ಅಂತೂ ಗಿಲ್ಲಿನ ನೋಡೋದ್ರಲ್ಲೇ ಕಳೆದೋಗ್ಬಿಟ್ಲು. ಅವಳಿಗೆ ಒಟ್ಟಾರೆ ಆ ನಲ್ಲಿ ಮೂಳೆ ಹೆಂಗ್ ಮಾಡ್ತಾರೆ, ಆ ರೆಸಿಪಿ ಏನೋ ತಿಳ್ಕೊಬೇಕು. ರಘು ಸರ್ ಹತ್ರ ಕೇಳೇ ಬಿಟ್ಲು, ಅಲ್ಲಲ್ಲಿ ಅದನ್ನ ಹೆಂಗ್ ಮಾಡೋ ಸರ್ ಹೇಳಿ ಅಂತ. ಅವಳು ಗಿಲ್ಲಿ ನಟ ನಲ್ಲಿ ಮೂಳೆ ತಿನ್ನೋದನ್ನ ನೋಡಿ ಖುಷಿ ಪಡ್ತಾ ಇದ್ಲು, ಅಡ್ಮೈರ್ ಮಾಡ್ತಾ ಇದ್ಲು. ನನಗೆ ತುಂಬಾ ಖುಷಿ ಆಯ್ತು. ಎಲ್ಲರೂ ಕೂಡ ರಘು, ಅಶ್ವಿನಿ, ಕಾವ್ಯ ಎಲ್ಲರೂ ಕೂಡ ನೋಡಿ ಖುಷಿ ಪಡ್ತಾ ಇದ್ರು. ಗಿಲ್ಲಿ ನಟ ನಲ್ಲಿ ಮೂಳೆ ತಿನ್ನೋದನ್ನ ಇಡೀ ಕರ್ನಾಟಕವೇ ನೋಡಿ ಇವತ್ತು ನಿಜವಾಗ್ಲೂ ಕೂಡ ಎಲ್ಲರ ಮನೇಲೂ ನಲ್ಲಿ ಮೂಳೆ ಸಾಂಬಾರು ಮಾಡಿ ತಿಂದೇ ತಿಂದಿರ್ತಾರೆ, ಆ ಮಟ್ಟಕ್ಕೆ ತಿಂತಾ ಇದ್ದ.
ಅದಾದ ನಂತರ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಹೊರಗಡೆಯಿಂದ ಫ್ಯಾನ್ಸ್ ಅಂದರೆ ಪ್ರೇಕ್ಷಕರು ಫ್ಯಾನ್ಸ್ ಬಂದು ಅಲ್ಲಿರುವಂಥ ಒಬ್ಬೊಬ್ಬರು ಕಂಟೆಸ್ಟೆಂಟ್ಗಳ ಜೊತೆ ಮಾತನಾಡ್ಬಿಟ್ಟು ಒಂದು ಅವ್ರಿಗೆ ಒಂದು ಬೂಸ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಒಂದು ಪ್ರೀತಿಯಿಂದ ಅವರಿಗೆ ಹೊಗಳ್ತಾ ಇದ್ದಾರೆ ಆಯಿತಾ, ಜೈ ಜೈ ಅಂತ, ಕಾವ್ಯ ಕಾವ್ಯ ಗಿಲ್ಲಿ, ರಕ್ಷಿತಾ, ಧ್ರುವ, ಅಶ್ವಿನಿ ಗೌಡ ಅಂತ. ಅದೆಲ್ಲ ಕೇಳಿ ನನಗೆ ನಿಜವಾಗ್ಲೂ ಖುಷಿ ಆಯಿತು. ಅದರಲ್ಲಿ ನನಗೆ ಧ್ರುವಂತ್ ಅವ್ರದ್ದು ನಾನು ನೋಡಿ, ಅಯ್ಯಯ್ಯೋ ಧ್ರುವಂತ್ ತುಂಬ ಓವರ್ ಧ್ರುವಂತ್, ನೀನು ಹೇಳಿದ್ದಿದೆಯಲ್ಲ, ಅಯ್ಯಯ್ಯೋ ಯಪ್ಪ, ಓವರ್ ಕಾನ್ಫಿಡೆಂಟ್ ಇರಬೇಕು. ಆದರೆ ಧ್ರುವಂತ್ ಹೇಳಿದ್ದು ಓವರ್ ಕಾನ್ಫಿಡೆಂಟ್ ಅಲ್ಲ, ಅದಕ್ಕೂ ಮೇಲೆ ಧ್ರುವಂತ್ ಮಾತಾಡಿದ್ದಿದೆಯಲ್ಲ. ಯಾಕೆಂದ್ರೆ ಒಂದು ಫ್ಯಾನ್ಸ್ ಬಂದಿದ್ದಾರೆ, ಅವ್ರ ಹತ್ರ ನೀನೇನು ಕಿತ್ತು ದಬಾಕಿದೆ ಅಂತಲ್ಲ, ಆ್ಯಟಿಟ್ಯೂಡ್ ಆಗಿ ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ, ಅಷ್ಟು ಜನಕ್ಕೂ ನಾನು ಟಕ್ಕರ್ ಕೊಟ್ಟೆ, ಎಲ್ಲರನ್ನೂ ಕಳಿಸಿ ಈಗ ಇಷ್ಟು ತಲೆ ಮಧ್ಯೆ ನಾನಿದ್ದೀನಿ, ಅಷ್ಟು ತಲೆ ಜೊತೆ ನಾನು ಹೊಡೆದಾಡಿದ್ದೀನಿ, ಇಷ್ಟು ತಲೆ ಉಳಿದಿದ್ದಾವೆ ನಿನ್ನ ಗುರು, ನೀನಂತರ ಭಾರಿ ಜನ ನೋಡಿದ್ವಿ, ಸೈಡಿಗೆ ಹೋಗು ಅನ್ನಂಗೆ ಆಯ್ತು ನನಗೆ. ಅಂದರೆ ಅದು ತುಂಬ ಓವರ್ ಆ್ಯಟಿಟ್ಯೂಡಿಂದ ಧ್ರುವಂತ್ ಮಾತಾಡ್ದಂಗೆ ನನಗನ್ನಿಸ್ತು, ನಿಮಗೆ ಹೇಗೆ ಅನ್ನಿಸ್ತೋ ಗೊತ್ತಿಲ್ಲ. ನನಗೆ ರಕ್ಷಿತನ್ನ ನೋಡಕ್ಕಂತೂ ನನಗೆ ನಿಜವಾಗ್ಲೂ ಪ್ರೀತಿ ಮತ್ತು ಖುಷಿ ಇವೆರಡೂ ಕೂಡಿದೆ. ಯಾಕೆಂದರೆ ನಮ್ಮಲ್ಲಿ ಡೊಳ್ಳು ಕುಣಿತ ಗೊತ್ತಿರ್ಬೋದು ನಿಮಗೆ, ಆ ಡೊಳ್ಳು ಕುಣಿತಕ್ಕೆ ಸ್ಟೆಪ್ ಹಾಕಿರೋದಿದೆಯಲ್ವ ರಕ್ಷಿತಾ, ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಟ್ರೆಂಡಿಂಗಲ್ಲಿದೆ. ಇವತ್ತೇನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಅದು ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ಟ್ರೆಂಡಿಂಗಲ್ಲಿದೆ ಅಂತಂದರೆ ಡೊಳ್ಳು ಕುಣಿತದವರ ಜೊತೆ ಡೊಳ್ಳು ಕುಣಿತಕ್ಕೆ ಅದೇ ರಿದಮಿಗೆ ಸ್ಟೆಪ್ ಹಾಕಿರುವ ರಕ್ಷಿತನ ಡ್ಯಾನ್ಸ್ ಫುಲ್ ಟ್ರೆಂಡಿಂಗಲ್ಲಿದೆ. ಹೆಂಗೆ ಅಂದರೆ ನಮ್ಮ ಗಿಲ್ಲಿ ನಟ ತಿನ್ನೋ ನಲ್ಲಿ ಮೂಳೆ ಅಷ್ಟೇ ಫೇಮಸ್ ಆಗಿದೆ, ನಮ್ಮ ರಕ್ಷಿತಾ ಡೊಳ್ಳು ಕುಣಿತವ್ರ ಜೊತೆ ಕುಣಿದಂತಹ ಡ್ಯಾನ್ಸ್ ಕೂಡ ಅಷ್ಟೇ ಟ್ರೆಂಡಿಂಗಲ್ಲಿದೆ. ನಿಜವಾಗ್ಲೂ ಕೂಡ ಹ್ಯಾಪಿಯಾಗಿ ನಾನು ಲೈವ್ ನೋಡಿ ನಾನು ಖುಷಿ ಪಟ್ಟಿದ್ದೀನಿ. ನನಗಂತೂ ತುಂಬಾ ತುಂಬಾ ಇಷ್ಟ ಆಯಿತು. ಅದರೊಟ್ಟಿಗೆ ನಿಮಗೆ ಇನ್ನೂ ಕೂಡ ಒಂದು ಗುಡ್ ನ್ಯೂಸ್ ತಂದಿದ್ದೀನಿ. ಏನು ಗೊತ್ತಾ? ನಾಳೆ ಪ್ರೋಮೋ ನೋಡಿ, ನಮ್ಮ ರಕ್ಷಿತಾ ಬೇಡಿಕೊಂಡಂತಹ, ಅಂದರೆ ಲೆಟರಲ್ಲಿ ಬರೆದಂತಹ ಅವಳ ಆಸೆಯನ್ನು ಈಡೇರಿಸಲು ರೆಡಿಯಾಗಿದೆ ಬಿಗ್ ಬಾಸ್ ಟೀಮ್. ಇದು ನಿಜವಾಗ್ಲೂ ಆಯ್ತಾ ಮಾಸ್ ಅಲ್ಲ, ನೆಕ್ಸ್ಟ್ ಲೆವೆಲ್ ಮಾಸು. ಅವಳು ಅವಳು ಗ್ರೇಟ್, ಅವಳು ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಗುರು. ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಮ್ಮ ರಕ್ಷಿತನ ಬೇಡಿಕೆ ನಿಜವಾಗ್ಲೂ ಇಡೀ ಕರಾವಳಿ ಬಾ ಕರಾವಳಿ ಭಾಗವೇ ನಾಳೆ ಆಯ್ತಾ ಬಿಗ್ ಬಾಸ್ ಮನೆಯನ್ನು ನೋಡಿ ಕಣ್ ತುಂಬ್ಕೊಳ್ತಾ ಇದೆ. ಹುಲಿ ಡ್ಯಾನ್ಸ್ ಆಗಿರ್ಬೋದು, ಅದೇ ರೀತಿ ಮೀನುಗಾರರ ಒಂದು ಕಷ್ಟಗಳನ್ನು ಅವ್ರು ಬಂದು ಮಾತನಾಡೋದಿರ್ಬೋದು, ಇವೆಲ್ಲವನ್ನು ಕೂಡ ನಮ್ಮ ಬಿಗ್ ಬಾಸ್ ಟೀಮು ಸಜ್ಜುಗೊಳಿಸಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ರಕ್ಷಿತನ ಬೇಡಿಕೆಯ ಹಿಂದೆ ಇರುವಂತಹ ಒಂದು ಒಳ್ಳೆಯ ಮೆಸೇಜು ಮತ್ತು ನಮ್ಮ ಸಂಸ್ಕೃತಿಯನ್ನು ಆಯ್ತಾ ನಮಗೆ ಬಿಗ್ ಬಾಸ್ ಮನೆಯಲ್ಲಿ ನೋಡೋಕ್ಕೆ ಸಿಗುತ್ತೆ. ನಾವು ಹುಲಿ ಡ್ಯಾನ್ಸ್ ನೋಡ್ಬೋದು, ಅದೇ ರೀತಿ ನಮ್ಮ ಕನ್ನಡದ ನಾಟಕವನ್ನು ಕೂಡ ನೋಡುವಂಥ ಪ್ರಯತ್ನ ಮಾಡ್ಬೋದು. ನನಗೆ ಕನ್ನಡದ ನಾಟಕದ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ನನಗೆ, ಆಮೇಲೆ ನಾನು ಹೇಳಿ ತಪ್ಪಾಗುತ್ತೆ. ಬಟ್ ಈ ಹುಲಿಯ ಡ್ಯಾನ್ಸು ಮತ್ತು ಮೀನುಗಾರರ ಪ್ರವೇಶ ಇವೆರಡೂ ಕೂಡ ನಮ್ಮ ರಕ್ಷಿತರಿಗೋಸ್ಕರವಾಗಿ ಬಿಗ್ ಬಾಸ್ ಮನೇಲಿ ನಾಳೆ ನಡೀತಾ ಇದೆ. ನಾಳೆ ಪ್ರೋಮೋ ನೋಡಕ್ಕೆ ರೆಡಿಯಾಗಿರಿ. ನೆಕ್ಸ್ಟ್ ಲೆವೆಲ್ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಗುರು, ನೀವು ಎಷ್ಟು ಬೇಕಾದರೂ ರಕ್ಷಿತನ್ನ ಬಕೆಟನ್ನಿ ಡ್ರಮ್ ಅನ್ನಿ ಏನಾದರೂ ಅನ್ನಿ, ಈಗ ಹೇಳ್ತಾ ಇದ್ದೀನಿ ಕೇಳಿ, ಹಾಕ್ರಿ ರಕ್ಷಿತನಿಗೆ ಓಟು. ರಕ್ಷಿತನ್ ಯಾಕೆ ಓಟ್ ಹಾಕಿ ಅಂತೀನಿ ಅಂತಂದ್ರೆ, ಗುರು ಮೀಟ್ರ್ ಬೇಕು, ಮೀಟ್ರು ತಾಕತ್ ಬೇಕು. ಬಿಗ್ ಬಾಸ್ ಮನೆ ಒಳಗಡೆ ಇತ್ಕೊಂಡು ಆಯ್ತಾ ಇಂಥದ್ದೇ ಬೇಕು ಅಂತ ಕೇಳೋ ತಾಕತ್ತಿದೆಯಲ್ಲ ಆಯ್ತಾ. ಅಂದ್ರೆ ಮೀನುಗಾರರು ಅವರ ಕಷ್ಟಗಳು, ಅವ್ರ ಫ್ಯಾಮಿಲಿಯನ್ನು ಬಿಟ್ಟು ಅವರು ಎಷ್ಟೋ ದೂರ ಕಿಲೋಮೀಟರ್ ಗಟ್ಟಲೆ ದೂರ ಸಮುದ್ರದಲ್ಲಿ ಪ್ರಯಾಣ ಮಾಡಿ ಅವರ ಜೀವವನ್ನು ಲೆಕ್ಕಿಸದೆ ಆಯ್ತಾ ಅವರು ಮೀನು ಹಿಡಿತಾರೆ. ಮೀನನ್ನ ತಂದು ಅದೇ ಒಂದು ಜೀವನ ಉಪಯೋಗ ಅವರಿಗೆ, ಜೀವನಕ್ಕೆ ಅದೇನೇ ಒಂದು ಆಯ್ತಾ ಅವರ ಕೆಲಸ. ಹಾಗಾಗಿ ಅವರು ಇಲ್ಲಿ ಬಂದು ಅವ್ರ ಕಷ್ಟಗಳನ್ನ ಮಾತಾಡಬೇಕು ಅಂತೇಳಿ ಆಯ್ತಾ ಅವಳು ಮಾತಾಡಿದ್ಲಲ್ಲ, ಇದು ಗ್ರೇಟ್ ಆಯ್ತಾ. ಅಂದ್ರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಒಬ್ಬ ಚಿಕ್ಕ ಹುಡುಗಿ ಸಮಾಜದ ಆಗು ಹೋಗುಗಳ ಬಗ್ಗೆ ಯೋಚನೆ ಮಾಡುವಂತಹ ಆಯ್ತಾ ಮೆಚುರಿಟಿ ಇದೆ ಅಲ್ವಾ, ಮತ್ತೆ ತಂದೆ ತಾಯಿಗಳ ಮೇಲೆ ಇರುವಂತಹ ಗೌರವ, ಸಮಾಜದಲ್ಲಿ ನಾವು ಹೇಗೆ ಬದುಕಬೇಕು ಅನ್ನೋ ಮಾರಲ್ ಇಟ್ಕೊಂಡು ಬದುಕ್ತಿರುವಂತಹ ರಕ್ಷಿತನಂತ ಹುಡುಗಿಗೆ ನೀವು ಓಟ್ ಹಾಕಿದ್ರೆ ಖಂಡಿತವಾಗ್ಲೂ ನಿಮ್ಮ ಓಟಿಗೆ ವ್ಯಾಲ್ಯೂ ಸಿಗುತ್ತೆ. ನಿಮ್ಮ ಓಟಿಗೆ ಖಂಡಿತವಾಗ್ಲೂ ಏ ಈ ಹುಡುಗಿಗೆ ಓಟ್ ಹಾಕಿದ್ದು ಸಾರ್ಥಕ ಆಯ್ತಪ್ಪ ಅಂತ ನಿಮ್ಮ ಮನಸ್ಸಿಗೆ ಅನ್ಸುತ್ತೆ. ನಾನು ಒಬ್ಬ ರಿವ್ಯೂಯರ್ ಆಗಿ ಒಬ್ರಿಗೆ ಓಟ್ ಹಾಕಿ ಅವ್ರಿಗೆ ಓಟ್ ಹಾಕಿ ಇವ್ರಿಗೆ ಓಟ್ ಹಾಕಿ ಅಂತ ಹೇಳ್ಬಾರ್ದು. ಬಟ್ I don't care, ನಾನು ತಲೆನೂ ಕೆಡಿಸ್ಕೊಳಲ್ಲ. ನಾನು ನನಗೇನು ಅನ್ಸುತ್ತೆ ನಾನು ಅದನ್ನ ಹೇಳೇ ಹೇಳ್ತೀನಿ. ರಕ್ಷಿತಂಗೆ ಓಟ್ ಹಾಕಿ, ನಾನು ಯಾಕೆ ರಕ್ಷಿತಂಗೆ ಓಟ್ ಹಾಕಿ ಓಟ್ ಹಾಕಿ ಅಂತೀನಿ ಅಂತಂದರೆ, ಪ್ರತಿ ಸಾರಿಯೂ ಕೂಡ ಟಿ ಆರ್ ಪಿಗೆ ಹೆಣ್ಣು ಮಕ್ಕಳನ್ನು ಬಳಸಿಕೊಳ್ಳುವಂತಹ ಬಿಗ್ ಬಾಸ್ ಟೀಮಿಗೆ ಹೆಣ್ಣು ಮಕ್ಕಳನ್ನು ವಿನ್ ಮಾಡುವಲ್ಲಿ ಯಾಕೆ ಅಷ್ಟು ತಾತ್ಸಾರ? ಪ್ರತಿ ಸಾರಿ ಕೂಡ ಟಿ ಆರ್ ಪಿಗೆ ಹೆಣ್ಣು ಮಕ್ಕಳನ್ನು ಬಳಸ್ಕೊಂಡು ಕೊನೆಗೆ ಅವ್ರನ್ನ ಟಾಪ್ ಟೂಗೆ ಟಾಪ್ ತ್ರೀಗೆ ಎಲಿಮಿನೇಟ್ ಮಾಡಿ ಕಳಿಸುವಂತಹ ಬಿಗ್ ಬಾಸಿಗೆ ನಾನು ಕೇಳುವ ಪ್ರಶ್ನೆ ಇದೆ. ಹಾಗಾದರೆ ರಕ್ಷಿತನಿಗೆ ಕೋಟ್ಯಾಂತರ ಓಟುಗಳು ಬಂದರೂ ಕೂಡ ನೀವು ರಕ್ಷಿತನ ವಿನ್ ಮಾಡಲಿಲ್ಲ ಈ ಸರಿಯಾ ಅಂತಂದ್ರೆ ಇಟ್ಕೊಳ್ಳಿ, ಅದರಲ್ಲೇ ಗೊತ್ತಾಗುತ್ತೆ ಬಿಗ್ ಬಾಸ್ ಟೀಮಿಗೆ ಹೆಣ್ಣು ಮಕ್ಕಳನ್ನ ವಿನ್ ಮಾಡುವಂತಹ ಮನಸ್ಸಿಲ್ಲ. ಅಕಸ್ಮಾತ್ ರಕ್ಷಿತನ್ಗೆ ಕಮ್ಮಿ ಓಟ್ ಬಂತ, it's okay, ನಾನು ಫೈನ್.
ನಾನು ಒಪ್ಕೊಂತೀನಿ. ಫಿನಾಲೆ ಸ್ಟೇಜ್ ಮೇಲೆ ಹೇಗೆ ನೀವು ಪ್ರತಿಯೊಬ್ಬರ ಓಟುಗಳನ್ನು ಕೂಡ ಅನೌನ್ಸ್ ಮಾಡ್ತೀರಾ, ರಕ್ಷಿತಂದು ಓಟ್ ಏನಾದರೂ ಕಮ್ಮಿ ಬಂದು ಅವಳು ವಿನ್ ಆಗಲಿಲ್ಲ ಅಂದರೆ ಓಕೆ, ನಾವು ಅದಕ್ಕೆ ಒಪ್ಕೊಂತೀವಿ. ಅಕಸ್ಮಾತ್ ಅವಳು ಓಟು ಸೂಪರ್ ಆಗಿ ಬಂದು ಅವಳು ವಿನ್ ಆಗಲಿಲ್ಲ ಅಂದರೆ ಬಿಗ್ ಬಾಸ್ ಟೀಮಿಗೇನೆ ರಕ್ಷಿತನ ವಿನ್ ಮಾಡೋಕೆ ಮನಸ್ಸಿಲ್ಲ ಅನ್ನೋದನ್ನ ನಾವು ಬಿಗ್ ಬಾಸಿಗೆ ಆಯ್ತಾ ಪಾರಪಕ್ಷ ಇದೆ ಅಂದರೆ ಹುಡುಗನ್ನೇ ವಿನ್ ಮಾಡಬೇಕು ಅನ್ನೋ ಪಾರಪಕ್ಷ ಇದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ನಾನು ಗಿಲ್ಲಿ ಕೂಡ ವಿನ್ ಆಗಲಿ ಅಂತಾನೆ ಬಯಸ್ತೀನಿ. ನಾನು ಗಿಲ್ಲಿ ಕೂಡ ವಿನ್ ಆಗಲಿ, ಒಬ್ಬ ರೈತರ ಮಗ ಒಳ್ಳೇದಾಗಲಿ, ವಿನ್ ಆಗಲಿ. ಅದಕ್ಕೆ ಹೆಚ್ಚಿನದಾಗಿ ಯಾಕೆ ರಕ್ಷಿತಾ ವಿನ್ ಆಗಲಿ ಅಂತೀನಿ ಅಂದರೆ, ನಾನು ಕೂಡ ಒಬ್ಬ ಹೆಣ್ಣುಮಗಳಾಗಿ ಆಯಿತಾ, ಒಂದು ಹೆಣ್ಣು ಟಿ ಆರ್ ಪಿಗೆ ಮಾತ್ರವೇ ಸೀಮಿತವಾ? ಒಂದು ಹೆಣ್ಣು ಮಗಳು ಬಿಗ್ ಬಾಸ್ ಮನೆಯಲ್ಲಿ ಟಿ ಆರ್ ಪಿಗೆ ಬಳಸಿಕೊಳ್ಳುವಂತಹ ಬಿಗ್ ಬಾಸ್ ಟೀಮಿಗೆ ಹೆಣ್ಣು ಮಗಳ ಕೈಗೆ ಟ್ರೋಫಿ ಕೊಡುವಲ್ಲಿ ಯಾಕೆ ಬಿಗ್ ಬಾಸು ಲೆಕ್ಕಾಚಾರ ಹಾಕುತ್ತೆ? ಇದು ನನ್ನ ಒಂದು ಕ್ವಶನ್ ಮಾರ್ಕು. ಇದು ನಿಮಗೂ ಹೌದು ಅನ್ಸಿದ್ರೆ ಕಮೆಂಟ್ ಮಾಡಿ. ನನ್ನ ಒಂದೇ ಒಂದು ರಿಕ್ವೆಸ್ಟು, ದಯವಿಟ್ಟು ರಕ್ಷಿತನ್ಗೆ ವೋಟ್ ಮಾಡಿ. ಯಾಕೆ ಅಂದರೆ ಮಿಡ್ ವೀಕ್ ಎಲಿಮಿನೇಷನ್ ಜೊತೆ ಆಯಿತಾ, ಮಿಡ್ ವೀಕ್ ಎಲಿಮಿನೇಷನ್ನು ಯಾರಾಗ್ತಾರೆ ಬೆಳಿಗ್ಗೆ ನಿಮಗೆ ಒಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ದಯವಿಟ್ಟು ರಕ್ಷಿತಿಗೆ ವೋಟ್ ಮಾಡಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.